2024-25ನೇ ಸಾಲಿನ 9ನೇ ತರಗತಿಯ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆ. ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲನೇದಾಗಿ ಒಂದನೇದು, ಭಜ ಗೋವಿಂದಂ ಇದು ಯಾವ ಮತ ಪ್ರವರ್ತಕರ ಸೂತ್ರವಾಗಿದೆ? ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ ಎಷ್ಟು? ಕೇರಳದ ಮಲಬಾರ್ನ ನಯಾರ್ ಸಮುದಾಯಗಳಲ್ಲಿ ಈ ಕುಟುಂಬ ಕಂಡುಬರುತ್ತದೆ. 17 ಮತ್ತು 18ನೇ ಶತಮಾನದಲ್ಲಿ ಈ ರಾಷ್ಟ್ರಗಳಲ್ಲಿ ಕೈಗಾರಿಕಾ ಕ್ರಾಂತಿ ನಡೆಯಿತು. ಪ್ರಶ್ನೆ 5, ವಸ್ತುಗಳನ್ನು ಮಾರುವವರು ಮತ್ತು ಕೊಳ್ಳುವವರು ಸೇರುವ ಜಾಗವನ್ನು ಸಾಮಾನ್ಯವಾಗಿ ಹೀಗೆನ್ನುವರು. ಸರ್ವೋಚ್ಚ ನ್ಯಾಯಾಲಯದ ಅಸ್ತಿತ್ವಕ್ಕೆ ಬಂದ ವರ್ಷ ಯಾವುದು? ಪ್ರಶ್ನೆ 7, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ಜಿಲ್ಲೆ ಯಾವುದು? ಪ್ರಶ್ನೆ 8, ರಕ್ತ ಮತ್ತು ಕಬ್ಬಿನ ತತ್ವವನ್ನು ಪ್ರತಿಪಾದಿಸಿದವರು ಯಾರು? ಸೆಕ್ಷನ್ 2, ಒಂಬತ್ತನೇ ಪ್ರಶ್ನೆ, ದೆಹಲಿ ಸುಲ್ತಾನರಲ್ಲಿ ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ಯಾರು? ನಮ್ಮ ರಾಷ್ಟ್ರೀಯ ಲಾಂಛನಗಳು ಯಾವುವು? ಕರ್ನಾಟಕವನ್ನು ಚಿನ್ನದ ನಾಡು ಎಂದು ಕರೆಯುತ್ತಾರೆ. ಸಮೂಹ ಮಾಧ್ಯಮಗಳು ಯಾವುವು? ಕರ್ನಾಟಕ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಕೇಂದ್ರ ಕುಟುಂಬ ಎಂದರೇನು? 15ನೇ ಪ್ರಶ್ನೆ, JL ಹೆನ್ಸ್ರವರ ಪ್ರಕಾರ ನಿರ್ವಹಣೆ ಎಂದರೇನು? ಪ್ರಶ್ನೆ 16, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಥಾಪಿಸಿದವರು ಯಾರು? ಪ್ರಶ್ನೆ 17, ಮೂಲಭೂತ ಹಕ್ಕುಗಳನ್ನು ಪಟ್ಟಿ ಮಾಡಿರಿ. 18ನೇ ಪ್ರಶ್ನೆ, ಭಕ್ತಿ ಚಳುವಳಿಯಿಂದಾದ ಪರಿಣಾಮಗಳೇನು? 19ನೇ ಪ್ರಶ್ನೆ, ಸಾಮಾಜೀಕರಣ ಯಾವುದಾದರೂ 4 ಕಾರ್ಯಗಳನ್ನು ಬರೆಯಿರಿ. ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ಬರೆಯಿರಿ. ಪ್ರಶ್ನೆ 20, ಮಾರುಕಟ್ಟೆ ವ್ಯವಸ್ಥೆಯ ಯಾವುದಾದರೂ 4 ಕಾರ್ಯಗಳನ್ನು ತಿಳಿಸಿ. 21ನೇ ಪ್ರಶ್ನೆ, ಕರ್ನಾಟಕ ರಸ್ತೆ ಸಾರಿಗೆ ವಿಧಗಳು ಯಾವುವು? ಇನ್ನು ಅಥವಾ ಅಂತ ಇನ್ನೊಂದು ಪ್ರಶ್ನೆ ಇದೆ ನೋಡಿ. ಅಂತಾರಾಷ್ಟ್ರೀಯ ಸಂಬಂಧಗಳ ವ್ಯವಸ್ಥಿತ ಅಧ್ಯಯನಕ್ಕಾಗಿ ವೇಲ್ಸ್ ವಿಶ್ವವಿದ್ಯಾಲಯದಲ್ಲಿ ವುಡ್ರೋ ವಿಲ್ಸನ್ ಪೀಠ ಯಾವಾಗ ಪ್ರಾರಂಭವಾಯಿತು? ಇದರ ಮೂಲ ಅಧ್ಯಕ್ಷರು ಯಾರು? ಯುನೆಸ್ಕೋದ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಗಿರುವ ಕರ್ನಾಟಕದ ತಾಣಗಳು ಯಾವುವು? ಪ್ರಶ್ನೆ 23, ಇಟಲಿಯ ಏಕೀಕರಣದಲ್ಲಿ ಗ್ಯಾರಿಬಾಲ್ಡಿನ ಪಾತ್ರವೇನು? ಚುನಾವಣಾ ಪ್ರಕ್ರಿಯೆಯ ಹಂತಗಳು ಯಾವುವು? ಮರೆಮಾಚಿದ ನಿರುದ್ಯೋಗಕ್ಕಿಂತ ಋತುಮಾನ ನಿರುದ್ಯೋಗ ಹೇಗೆ ಭಿನ್ನವಾಗಿದೆ? 25ನೇ ಪ್ರಶ್ನೆ, ರಾಜ್ಯ ಮಂತ್ರಿಮಂಡಲದ ಕಾರ್ಯಗಳು ಯಾವುವು? ಭಾರತೀಯ ವಾಯುಪಡೆ ತರಬೇತಿ ಕೇಂದ್ರಗಳು ಯಾವುವು?
ನೆಕ್ಸ್ಟ್ ಪ್ರಶ್ನೆ 26, ಭಾರತೀಯ ರಿಸರ್ವ್ ಬ್ಯಾಂಕ್ನ ಕಾರ್ಯಗಳನ್ನು ಪಟ್ಟಿ ಮಾಡಿ. ಅಥವಾ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳು ಹೇಗೆ ಮಹತ್ವವನ್ನು ಪಡೆದಿವೆ? ಪ್ರಶ್ನೆ 27, ಬಸವಣ್ಣವರು ಮಾಡಿದ ಕಲ್ಯಾಣ ಕಾರ್ಯಗಳು ಯಾವುವು? ಕನ್ನಡದ ಜೀವನದಿ ಕಾವೇರಿ ನದಿಯ ಬಗ್ಗೆ ಟಿಪ್ಪಣಿ ಬರೆಯಿರಿ. ಹಿಬ್ರೂ ಬೈಬಲ್ ವಿಧಿಸುವ 10 ಕಟ್ಟಳೆಗಳು ಯಾವುವು? ನಿರ್ವಹಣೆಯ ಮುಖ್ಯ ಕಾರ್ಯಗಳು ಯಾವುವು? 31ನೇ ಪ್ರಶ್ನೆ, ಪುನರುಜ್ಜೀವನವು ಜಗತ್ತಿನಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿತು. ಈ ಹೇಳಿಕೆಯನ್ನು ಸಮರ್ಥಿಸಿ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಯಾವುವು? ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಯಾವುವು? ಪ್ರಶ್ನೆ 32, ಗ್ರಾಮ ಸಮುದಾಯದ ಲಕ್ಷಣಗಳನ್ನು ತಿಳಿಸಿ. ಪ್ರಶ್ನೆ 33, ಬೆಂಗಳೂರಿನಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ಯಮ ಕೇಂದ್ರೀಕೃತವಾಗಲು ಕಾರಣಗಳೇನು? ಪ್ರಶ್ನೆ 34, ರಾಜ್ಯಸಭೆಯ ರಚನೆಯನ್ನು ತಿಳಿಸಿ. ಈ ಸಭೆಯ ಸದಸ್ಯರಾಗಲು ಇರಬೇಕಾದ ಅರ್ಹತೆಗಳನ್ನು ಪಟ್ಟಿ ಮಾಡಿರಿ. ಶಿವಾಜಿಯ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿ. ಪುರಂದರದಾಸರ ಭಕ್ತಿಯನ್ನು ಕುರಿತು ಪ್ರಸ್ತಾಪಿಸಿರುವ ಅಂಶಗಳನ್ನು ವಿವರಿಸಿ. ಪ್ರಶ್ನೆ 36, ಎರಡನೇ ದೇವರಾಯರ ಸಾಧನೆಗಳನ್ನು ಬರೆಯಿರಿ. 37ನೇ ಪ್ರಶ್ನೆ, ಕರ್ನಾಟಕದ ವ್ಯವಸಾಯದ ಪ್ರಾಮುಖ್ಯತೆಯ ಕುರಿತು ಬರೆಯಿರಿ. ಕರ್ನಾಟಕ ನಕ್ಷೆಯನ್ನು ತೆಗೆದು ಭಾಗಗಳನ್ನು ಗುರುತಿಸಿ. ತುಂಗಭದ್ರಾ ನದಿ, ಭದ್ರಾವತಿ, ರಾಯಚೂರು, ಮಾಲ್ಪೆ. ಇದಿಷ್ಟು ವಿದ್ಯಾರ್ಥಿಗಳೇ 9ನೇ ತರಗತಿಯ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ.